ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಸೊ ಭಾರತ ಮತ್ತು ಬಾಂಗ್ಲಾ ಗಡಿ ಇದು ಸುಮಾರು 4000 ಕಿಲೋಮೀಟರ್ ಗಡಿ. ಈ ಗಡಿಯಲ್ಲಿ ಈಗ ಉದ್ರಿಕ್ತವಾದ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಯಾಕೆ ಅದು ಬಹಳ ಮಹತ್ವದ್ದು ಇದು. ಸೊ ಈ ಉದ್ರಿಕ್ತ ವಾತಾವರಣ ಎಲ್ಲಿವರೆಗೆ ಬಂದಿದೆ ಅಂದರೆ, ಈವಾಗ ಬಾಂಗ್ಲಾದೇಶ ಟರ್ಕಿ ನಿರ್ಮಿತ 6 ಡ್ರೋನ್ಗಳನ್ನು ಭಾರತದ ಗಡಿಯಲ್ಲಿ ನಿಯೋಜಿಸಿದೆ. ಒಟ್ಟು 12 ಡ್ರೋನ್ಗಳನ್ನು ಕೇಳಿದೆ ಬಾಂಗ್ಲಾದೇಶ. ಈಗ 6 ಸಪ್ಲೈ ಆಗಿ ಅದನ್ನ ಭಾರತ ಗಡಿಯಲ್ಲಿ ನಿಯೋಜಿಸಲಾಗಿದೆ. ಇವು ಅತ್ಯಾಧುನಿಕವಾದ ಡ್ರೋನ್ಗಳು. ಯುಕ್ರೇನ್ ಯುದ್ಧದಲ್ಲೂ ಕೂಡ ಈ ಡ್ರೋನ್ಗಳನ್ನು ಬಳಸಲಾಗಿತ್ತು. ಇವು ಮಾನವರಹಿತವಾದ ಡ್ರೋನ್ಗಳು. ಅವರು ಬಹುಮಟ್ಟಿಗೆ ಸರ್ವೇಲೆನ್ಸ್ಗೆ ಬಳಸಲಾಗುತ್ತೆ, ಗುಪ್ತಚಾರ ಚಟುವಟಿಕೆಗಳಿಗೆ. ನಾಡಿರಲಿ ಕಾಡಿರಲಿ ಎಲ್ಲೇ ಇರಲಿ, ಅಲ್ಲಿ ಏನೇನು ಚಟುವಟಿಕೆ ನಡೆಯುತ್ತೆ ಅನ್ನೋದನ್ನು ಈ ಡ್ರೋನ್ಗಳು ನಿಗಾವಹಿಸ್ತವೆ. ಅದರ ಜೊತೆಗೆ ಈ ಡ್ರೋನ್ನಲ್ಲಿ ಸಣ್ಣ ಪುಟ್ಟ ಶಸ್ತ್ರಾಸ್ತ್ರಗಳನ್ನು ಹಾಕ್ಬೋದು, ಸಣ್ಣ ಸಣ್ಣ ಬಾಂಬ್ಗಳನ್ನು ಹಾಕಿ ಕಳಿಸ್ಕೊಳ್ಬೋದು. ಇದು ರಿಮೋಟ್ ಕಂಟ್ರೋಲ್ ಡ್ರೋನ್ಗಳು. ಇದನ್ನು ಎಲ್ಲಿಂದ ನೀವು ಹಾರಿ ಬಿಡ್ತೀರೋ ಅಲ್ಲೇ ನಿಂತು ಅದನ್ನು ನಿಯಂತ್ರಿಸಬಹುದು. ಇಂತಹ 6 ಡ್ರೋನ್ಗಳು ಈಗಾಗಲೇ ಭಾರತದ ಗಡಿಯಲ್ಲಿ ನಿಯೋಜನೆಗೊಂಡಿವೆ. ಯಾಕೆ ಬಾಂಗ್ಲಾದೇಶ ಇದ್ದಕ್ಕಿದ್ದ ಹಾಗೆ ಈ ಒಂದು 6 ಡ್ರೋನ್ಗಳನ್ನು ಭಾರತದ ಗಡಿಯಲ್ಲಿ ನಿಯೋಜಿಸಿದೆ? ಇದು ಪ್ರಶ್ನೆ. ಕೆಲವೊಂದು ಮೂಲಗಳು ಕೆಲವು ರೀತಿಯಲ್ಲಿ ಅದನ್ನು ವಿಶ್ಲೇಷಣೆ ಮಾಡ್ತವೆ, ವಿದೇಶ ಮಾಧ್ಯಮಗಳು ಸೇರಿದಂತೆ. ಒಂದು, ಭಾರತದ ಸೈನಿಕರ ಚಲನವಲನ ಇತ್ತೀಚೆಗೆ ಹೆಚ್ಚಾದ್ರಿಂದ ಭಯಗೊಂಡಿದೆ ಬಾಂಗ್ಲಾದೇಶ. ಯಾವಾಗ ಬಾಂಗ್ಲಾ ಭಾರತದ ಸಂಬಂಧ ಕೆಡ್ತಾ ಹೋಯಿತು, ಯಾವಾಗ ಶೇಖ್ ಹಸೀನಾ ಅವರು ಪದಚ್ಯುತಗೊಂಡು ಭಾರತಕ್ಕೆ ಬಂದರು, ಇದಾದ ಮೇಲೆ ಭಾರತದ ಗಡಿಯಲ್ಲಿ ಏನು ಭಾರತದ ಸೈನಿಕರ ಚಲನವಲನಗಳು ಹೆಚ್ಚಾದವು ಅಂತ ಹೇಳಲಾಗ್ತಾ ಇದೆ. ಸೊ ಈ ಚಲನವಲನ ಕೇವಲ ಯುದ್ಧಕ್ಕಾಗಿ ಆಗಿದೆ ಅಂತಲೂ ಹೇಳೋದಕ್ಕಾಗಲ್ಲ, ಯುದ್ಧಕ್ಕಲ್ಲ ಅನ್ನುವುದಕ್ಕೂ ಹೇಳೋದಕ್ಕಾಗಲ್ಲ. It is very difficult to analyse ಹಾಗೋ ಹೀಗೋ ಅಂತ. ಈ ಚಲನವಲನ ಬಾಂಗ್ಲಾದೇಶವನ್ನು ಒಂಥರ ಭಯಗ್ರಸ್ತವನ್ನಾಗಿ ಮಾಡಿದ್ದು ಮಾತ್ರ ನಿಜ, ಅದಕ್ಕೆ ಅನುಮಾನ ಬೇಕಿಲ್ಲ. ಅದರ ಜೊತೆಗೆ ಭಾರತದ ಒಳಗಡೆಯ ವಾತಾವರಣ ಕೂಡ ಅದೇ ರೀತಿ ಇದೆ. ಆದಷ್ಟು ಬಾಂಗ್ಲಾದೇಶ್ ಭಾರತದ ನಡುವೆ ಉದ್ವಿಗ್ನ ಸ್ಥಿತಿ ಉಂಟಾಗುವ ರೀತಿಯೇ ಭಾರತದ ಒಳಗಡೆ ವರ್ತನೆಗಳಿವೆ ಸಾರ್ವಜನಿಕರದ್ದು.
ಅದನ್ನು ಕೇವಲ ಬೇರೆ ಬೇರೆ ಕಾರಣಗಳಲ್ಲಿದ್ದ ಸಂಘರ್ಷವನ್ನು ಅದು ಹಿಂದೂ ಮುಸ್ಲಿಂ ಸಂಘರ್ಷವಾಗಿ ಪರಿವರ್ತಿಸಿ, ನಾನು ಈ ಬಗ್ಗೆ ನಿನ್ನೆನೂ ಮಾತನಾಡಿದ್ದೆ. ಸೊ ಹಿಂದೂಗಳನ್ನು ರಕ್ಷಿಸಿ ಅನ್ನುವ ಒಂದು ಪ್ರಚಾರ ನಡೀತಾ ಇದೆ. ಅದರ ನಡುವೆ ಭಾರತ ಹೋಗಬೇಕು, ನುಗ್ಗಿಬಿಡ್ಬೇಕು. ಎಲ್ಲಿಗೆ? ಬಾಂಗ್ಲಾದೇಶಕ್ಕೆ ನುಗ್ಗಿ ಬಗ್ಗ್ ಬಡ್ದು ಬಂದ್ಬಿಡ್ಬೇಕು. ನಮ್ಮ ಸೈನಿಕರು ವೀರರು, ನುಗ್ಗಿ ನುಗ್ಗಿ ಅಂತೇಳಿ ಹೇಳುವ ಜನ. ಸೊ ಇದು ಒಂದು ರೀತಿಯ ಭಯವನ್ನು ಹುಟ್ಟಿಸಿದೆ ಅಂತ. ಹಾಗಂತ ಈ ಒಂದು ಡ್ರೋನ್ಗಳನ್ನು ನಿಯಂತ್ರಿಸುವಂತಹ, ತಡೆಯುವಂತಹ ಟೆಕ್ನಾಲಜಿ ಮತ್ತು ಡ್ರೋನ್ಗಳು ನಮ್ಮಲ್ಲೂ ಇವೆ. ಈಗಾಗಲೇ ಅಮೇರಿಕಾದಿಂದ ನಾವು ತರಿಸಿಕೊಂಡ ಹೈಪರ್ ಡ್ರೋನ್ಗಳಿವೆ. ಅದು ಗಾತ್ರದಲ್ಲಿ ಈ ಟರ್ಕಿ ನಿರ್ಮಿತ ಡ್ರೋನ್ಗಳಿಗಿಂತ ದೊಡ್ಡದು. ಟರ್ಕಿ ನಿರ್ಮಿತ ಡ್ರೋನ್ಗಳು ಭಾರತ ಅಮೇರಿಕಾದಿಂದ ತರಿಸಿಕೊಂಡ ರೀತಿಯ ಡ್ರೋನ್ ಆ ಪ್ರಮಾಣದಲ್ಲಿ ಇಲ್ಲ ಅದು. ಸೊ ಆದ್ದರಿಂದ ನಾವು ತರಿಸಿಕೊಂಡ ಡ್ರೋನ್ಗಳೇನಿವೆ, ಆ ಡ್ರೋನ್ಗಳಲ್ಲಿ ಅತಿ ಹೆಚ್ಚಿನ ಪೇಲೋಡ್ಗಳು, ಅತಿ ಹೆಚ್ಚಿನ ಶಸ್ತ್ರಾಸ್ತ್ರಗಳನ್ನ ಹಾಕ್ಬೋದು. ಅದನ್ನು ಪರ್ಫೆಕ್ಟಾಗಿ ಯುದ್ಧಕ್ಕೂ ಬಳಸ್ಬೋದು, ಅನುಮಾನ ಇಲ್ಲ. ಆದರೆ ಇದು 100% ಯುದ್ಧಕ್ಕೆ ಬಳಸೋಕ್ಕಾಗಲ್ಲ, ಯಾವುದು ಬಾಂಗ್ಲಾದೇಶದ ಡ್ರೋನ್ಗಳು. ಸೊ ಇಂಥ ಒಂದು ಸನ್ನಿವೇಶದಲ್ಲಿ, ಒಂದು ವಾತಾವರಣದಲ್ಲಿ ಯುದ್ಧದ ಒಂದು ವಾತಾವರಣ ಸೃಷ್ಟಿಯಾಗ್ತಿದೆಯಾ? ಇದು ಆದರೆ ಏನಾಗುತ್ತೆ? ನಾನು ಈ ಹಿಂದಿನ ವಿಡಿಯೋದಲ್ಲಿ ಆತಂಕದಲ್ಲಿ ನಾನು ಹೇಳಿದೆ, ಚೀನಾ ಮತ್ತು ಪಾಕಿಸ್ತಾನ ಎರಡೂ ಕೂಡ ಈ ಒಂದು ಪರಿಸ್ಥಿತಿಯನ್ನು ತಮಗೆ ಬೇಕಾದ ರೀತಿಯಲ್ಲಿ ಉಪಯೋಗಿಸ್ಕೊತಿದ್ದೀವಿ. ಸೊ ಪಾಕಿಸ್ತಾನ ತನ್ನ ಪ್ರಜೆಗಳೇನಿದ್ದಾರೆ ಬಾಂಗ್ಲಾದೇಶಕ್ಕೆ ಬರುವಾಗ ಮೊದಲು ಈ ಸೆಕ್ಯೂರಿಟಿ ಚೆಕಪ್ಪನ್ನು ಬಾಂಗ್ಲಾದೇಶ ನಿಲ್ಲಿಸಿದೆ. ಮೊದಲಾದರೆ ಈಸಿಯಾಗಿ ಬಾಂಗ್ಲಾದೇಶಕ್ಕೆ ಬರೋ ಹಾಗಿರಲಿಲ್ಲ ಪಾಕಿಸ್ತಾನಿಗಳು, ಬರೋ ಚಾನ್ಸ್, ಬರೋದಕ್ಕೆ ಅವಕಾಶನೇ ಇರಲಿಲ್ಲ. ಸೆಕ್ಯೂರಿಟಿ ಚೆಕ್ ಅವ್ರ ಇತಿಹಾಸ ಎಲ್ಲ ನೋಡಿದೆ, ಈ ಫ್ರೀ ಸೆಕ್ಯೂರಿಟಿ ಚೆಕ್ ಅಂತ ಈಗ ನೇರವಾಗಿ ಆರಾಮಾಗಿ ಪಾಕಿಸ್ತಾನಿಗಳು ಬಂದು ಬಾಂಗ್ಲಾದೇಶದಲ್ಲಿ ಇಳಿಬೋದು. ಅದೇ ನಮ್ಮ ಭಾಳ ದೊಡ್ಡ ಪ್ರಾಬ್ಲಮ್ ಇಂಡಿಯಾಕ್ಕೆ. ಯಾಕೆಂದರೆ ಸೊ ಪಾಕಿಸ್ತಾನದಲ್ಲಿ ಸೃಷ್ಟಿಸಲಾಗುತ್ತಿರುವ ಭಯೋತ್ಪಾದಕರೇನಿದ್ದಾರೆ ಅವರಿಗೆ ಇನ್ನೊಂದು ಮಾರ್ಗ ತೆರೀತು. ಈಗ ಯೂಸುವಲಿ ಚಳಿಗಾಲದ ಸಂದರ್ಭದಲ್ಲಿ ಜಮ್ಮು ಕಾಶ್ಮೀರ ಪ್ರದೇಶದಿಂದ ಪಾಕಿಸ್ತಾನಿ ಪ್ರಚೋದಿತ ಉಗ್ರಗಾಮಿಗಳು ಭಾರತ ಒಳಗೆ ಬರ್ತಿದ್ರು. ಅದು ಬಿಟ್ಟರೆ ಭಾರತದ ಒಳಗೆ ಪ್ರವೇಶಿಸುವುದಕ್ಕೆ ನೇಪಾಳದ ದಾರಿಯನ್ನು ಕೂಡ ಬಳಸಲಾಗ್ತಾ ಇದೆ. ಈಗ ಇನ್ನೊಂದು ದಾರಿ ತೆರೆದುಕೊಂಡಿದೆ, ಅದು ಬಾಂಗ್ಲಾದೇಶದ ಮೂಲಕ. ಮತ್ತೆ ನೀವು ಈ ಯೂಸುವಲಿ ಭಾರತ ಮತ್ತು ಬಾಂಗ್ಲಾದೇಶದ ಗಡಿ 4000 ಕಿಲೋಮೀಟರ್ ಇದೆ. ಎಲ್ಲ ಕಡೆ ನೀವು ಅದಕ್ಕೆ ಬೇಲಿ ಹಾಕಿ ಗಡಿಯನ್ನು ಇದು ಮಾಡಿಲ್ಲ. For example, come to the ಆಸಾಮ್ ಏರಿಯಾ, ಆಸಾಮದ ಗಡಿ ಪ್ರದೇಶಕ್ಕೆ ಬಂದರೆ, ಬಾಂಗ್ಲಾ ಮತ್ತು ಆಸಾಮದ ಗಡಿ ಪ್ರದೇಶಕ್ಕೆ ಬಂದರೆ ಅಲ್ಲಿ ನದಿ ಇದೆ. ಇತ್ತೀಚೆಗೆ ತಾವೊಂದು ಸುದ್ದಿಯನ್ನು ನೋಡಿರ್ಬೋದು. ಭಾರತದ ಒಳಗಡೆನೆ ಒಂದು ದೇವಸ್ಥಾನವನ್ನು ನಿರ್ಮಿಸಲಾಗ್ತಾ ಇತ್ತು. ಅವಾಗ ಬಾಂಗ್ಲಾದವರು ಆ ನದಿಯನ್ನು ದೋಣಿಯ ಮೂಲಕ ಬಂದು, ಬಾಂಗ್ಲಾ ಸೈನಿಕರು ಬಂದು ಸೊ ಇಲ್ಲಿ ಆ ದೇವಸ್ಥಾನವನ್ನು ನಿರ್ಮಾಣ ಮಾಡೋದು ನಿಲ್ಲಿ ಅಂದರು ಭಾರತದ ನೆಲದ ಒಳಗಡೆ ಅಂತ ಹೇಳ್ಬಿಟ್ಟು. ಅಷ್ಟೊತ್ತಿಗೆ ನಮ್ಮ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸಸ್ಗಳು ಅವ್ರು ಬಂದರು. ಬಂದ ತಕ್ಷಣ ಇವರು ವಾಪಸ್ಸು ದೋಣಿಲಿ ದಾಟೋದು. ಅಂದರೆ ಈ ರೀತಿ ಫ್ರೀ ಆದ ಗಡಿ ಕೂಡ ಇದೆ. ಸೊ ನೀವು ಇಡೀ 4000 ಕಿಲೋಮೀಟರ್ ಕಾಯೋದು ಅಷ್ಟು ಸುಲಭವಾದ್ದಲ್ಲ. But our border security forces ಏನಿದೆ, BSF, they are more powerful, nobody can question it. ಅವರು ಸೈನಿಕರಷ್ಟೇ ಪವರ್ಫುಲ್ ಆಗಿದ್ದವರು. ಸೊ ಈಗಿರುವ ಪ್ರಶ್ನೆ ಈ ಏನು ಸೈನಿಕರ ಚಲನವಲನ ಕಾಣ್ತಾ ಇದೆ, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ಗೆ ಬದಲಾಗಿ ಸೈನಿಕರನ್ನು ನಿಯೋಜಿಸುವುದಕ್ಕೆ ಭಾರತ ಯೋಚನೆ ಮಾಡ್ತಿದ್ಯಾ? That is a question. ಹಾಗೇನಾದರೂ ಆದರೆ ಅದು ಇನ್ನೊಂದು ಹಂತಕ್ಕೆ. ಅದಕ್ಕೆ ನಾನು ಹೇಳಿದೆ, ಇದು ಯುದ್ಧದ ಕಾರ್ಮೋಡ ಕವಿದಿದೆ. ಯುದ್ಧದ ಕಾರ್ಮೋಡ ಸೊ ಕವಿದಿದೆ. ಇದಕ್ಕೆ ಬಹುಮಟ್ಟಿಗೆ ಕಾರಣ ಇಂಥ ವಾತಾವರಣ ಸೃಷ್ಟಿಯಾಗುವುದಕ್ಕೆ ಮಾಧ್ಯಮಗಳ ಪಾತ್ರ ಕೂಡ ಬಹಳ ಇದೆ. ಇದ್ದಕ್ಕಿದ್ದಾಗಿ ಯುದ್ಧ ನಡೆಯುತ್ತೆ ಅನ್ನೋ ವಾತಾವರಣವನ್ನು ಸೃಷ್ಟಿಸ್ಬಿಡೋದು. ಇದೊಂದು ರೀತಿ ನಾನು ಇವರೆಲ್ಲ ಈ ಮಾಧ್ಯಮಗಳು ಸೇರಿದಂತೆ ಉಳಿದವ್ರನ್ನ ಈ ಸ್ಟೇಟ್ಮೆಂಟ್ ವೀರರು ಅಂತೀನಿ. ಅವ್ರು ಸ್ಟೇಟ್ಮೆಂಟ್ ಕೊಡೋದಕ್ಕೆ ಶೂರರು. ಅವ್ರ ಅದ್ಭುತವಾದ ಯುದ್ಧ ಸ್ಟಾರ್ಟು, ಬಾಂಗ್ಲಾದೇಶ ಬಡ್ದಾಕ್ಬಿಡಿ, ಕೊಚ್ಚಿಬಿಡಿ ಅನ್ನೋದು. ಇಲ್ಲೆಲ್ಲ ಕೇಸರಿ ಶಾಲ ಹಾಕೊಂಡವ್ರು ಆ ಕಡೆ ಈ ಕಡೆ ಒಂದು ಪ್ರತಿಭಟನೆ ಮಾಡಿ ಕೊಚ್ಚಿಬಿಡಿ, ಹೋಗಿ ಮುಗಿಸಿ ಬಾಂಗ್ಲಾದೇಶನ. That is not so easy sir. ಅದ್ರ ಜೊತೆಗೆ ಯುದ್ಧದ ಪರಿಸ್ಥಿತಿ ಬಂದರೆ ದೇಶದ ಆರ್ಥಿಕ ಸ್ಥಿತಿ ಏನಾಗುತ್ತೆ, GDP ಏನಾಗುತ್ತೆ ಅಲ್ವಾ? It's not so easy. ಆರ್ಥಿಕತೆ ಕುಸಿದೋಗ್ಬಿಡುತ್ತೆ. ಯುದ್ಧ ಅಂದರೆ ಅದು ಹಿಂಸೆ, ಅದು ನಾಶಪಡಿಸುತ್ತೆ. ಯುದ್ಧ ನಡೆಯುವಾಗಲೂ ನಾಶ, ಆದಮೇಲೂ ನಾಶ. ಒಬ್ಬರು ನಾಶ ಅಲ್ಲ, ಯುದ್ಧಕ್ಕೆ ಯಾರ್ಯಾರು ಇನ್ವಾಲ್ವ್ ಆಗ್ತಾರೋ ಅವರೆಲ್ಲ ನಾಶ. ನೀವು ಇದರಲ್ಲೆಲ್ಲ ನೋಡಿ, ಸೀರಿಯಾದಲ್ಲಿ ಮತ್ತೆ ಪ್ರಾರಂಭ ಆಗಿದೆ, ಯುಕ್ರೇನ್ ಯುದ್ಧದ ನಮಗೆ ಗೊತ್ತಿದೆ ಅಲ್ವಾ ಯಾವ ಸ್ಥಿತಿ ಇದೆ ಅಂತ. ಇಸ್ರೇಲ್ ಹೋಗ್ಬಿಟ್ಟು ಗಾಜಾದಲ್ಲಿ ಸುಮಾರು 45,000 ಜೀವವನ್ನು ಅವರನ್ನು ತೆಗೆದಿದೆ. ವಿಶ್ವ ನಗ್ತಿದೆ, ಅಮೇರಿಕಾ ನಗ್ತಿದೆ, ಅಮೇರಿಕಾನ ಶಸ್ತ್ರಾಸ್ತ್ರ ಕೊಡುತ್ತಾ ಮುಳುಗಿಸುತ್ತೆ. You see, so that is the strategy of America. ಬಾಂಗ್ಲಾದೇಶದ ಪಕ್ಕದಲ್ಲಿ ಅವ್ರದ್ದೇನೋ ಸೇನಾ ನೆಲೆಗೆ ಅವಕಾಶ ಕೊಟ್ಟರೆ they will play that type of game.
ಬಹಳ ಡೇಂಜರಸ್ ಪೀಪಲ್ ಅಮೇರಿಕನ್ಸ್. ಅಮೇರಿಕನ್ ಜನ ಅಲ್ಲ, ಗೌರ್ಮೆಂಟ್. ಯಾವ ದೇಶದ ಜನರು ಡೇಂಜರಸ್ ಅಲ್ಲ, ಸರ್ಕಾರಗಳು ಡೇಂಜರಸ್. ಸೊ ಇಂತಹ ಒಂದು ವಾತಾವರಣ ಇದೆ. ಈ ಸಂದರ್ಭದಲ್ಲಿ ಇಲ್ಲಿ ಪ್ರತಿಭಟನೆ ಮಾಡಿಬಿಟ್ಟು ರಕ್ಷಿಸಿ ರಕ್ಷಿಸಿ, ಯಾರಪ್ಪ ರಕ್ಷಿಸೋದು? ಈ ಯುದ್ಧದ ಕಾರ್ಬಡ ಕಳಿಸಿರಿ ಇವ್ರನ್ನೆಲ್ಲ ಗಡಿಗೆ. ಇಲ್ಲಿ ಕುತ್ಕೊಂಡು ಸ್ಟೇಟ್ಮೆಂಟ್ ಕೊಡ್ತಾರಲ್ಲ ಈ ಚಾನೆಲ್ಗಳ ಆ್ಯಂಕರ್ಗಳನ್ನ ಕಳಿಸಿ ಅಲ್ಲಿ ಗಡಿಗೆ ಹೋಗಲಿ. ಅವು ಹೋಗ್ಬಿಟ್ಟು ಅಲ್ಲಿ ಮಾಡಲಿ, ಆ್ಯಂಕರಿಂಗ್ ಮಾಡಲಿ ಅಥವಾ ಯುದ್ಧ ಮಾಡಲಿ. ಈ ಇವ್ರನ್ನ ಈ RSS ವೀರರು, ಸಂಘ ಪರಿವಾರದ ವೀರರು ಇದ್ದಾರಲ್ಲ, ಶ್ರೀರಾಮ್ ಸೇನೆ ವೀರರು, ಕಳಿಸಿ ಎಲ್ಲ ಗಡಿಗೆ ಹೋಗಲಿ. ದೇಶಭಕ್ತಿ ಭಾಷಣ ಹೊಡೆಯೋದಕ್ಕಲ್ಲ, ಬರೀ ಸ್ಟೇಟ್ಮೆಂಟ್ ವೀರರು ಅಂದೆ ಅಲ್ವಾ. ಶ್ರೀರಾಮ್ ಸೇನೆ ಮುತಾಲಿಕನ ಕಳಿಸಿ ಅತ್ಲಾಗ ಹೋಗಲಿ, ಗಡಿಗೆ ಹೋಗಲಿ ಅವ್ರೆಲ್ಲ. ಯಾರಲ್ಲಿ ಕೂತ್ಕೊಂಡು ನಾಗ್ಪುರದಲ್ಲಿ ಕೇಶವ ಶಿಲ್ಪದಲ್ಲಿ ಕೂತ್ಕೊಂಡು ಬೆಂಕಿ ಹಚ್ಬಿಟ್ಟು you see that Hindu Muslim ಗಲಾಟೆ ಆಗಾಗ ನೋಡ್ಕೋತಾರಲ್ಲ ಅಂಥವ್ರನ್ನ. ಸೊ ಈ ಕೆಲವು ರಾಜಕಾರಣಿಗಳು ಸದಾ ಹಿಂದೂ ಮುಸ್ಲಿಂ ಗಲಾಟೆ ಬಗ್ಗೆ ಮಾತನಾಡ್ತಾ ಉದ್ರಿಕ್ತ ವಾತಾವರಣ ನಿರ್ಮಾಣ ಮಾಡ್ತಾರಲ್ಲ, ಆರ್ ಅಶೋಕ ಉಪಶೋಕೋ ಸಾಮ್ರಾಟ್ನಂತೆ. ಸಾಮ್ರಾಜ್ಯನೇ ಇಲ್ಲ ಅವನಿಗೆ, ಸಾಮ್ರಾಜ್ಯ ಇಲ್ಲದ ಸಾಮ್ರಾಟ ಅವನು. ನಮ್ಮ ಮಾಧ್ಯಮಗಳೇ ಕೊಟ್ಟಿದ್ದವನಿಗೆ ಸಾಮ್ರಾಟ್ ಅಶೋಕ ಅಂತ. ಇಂಥ ಹುಚ್ಚಿರ ಸಂತೆ, ಈ ಹುಚ್ಚಿರ್ನೆಲ್ಲ ಗಡಿ ಕಳಿಸ್ಬೇಕು ಫಸ್ಟ್. ಬಾಂಗ್ಲಾ ಗಡಿ ಕಳಿಸ್ಬಿಟ್ಟು ಅಲ್ಲಿ ಅಸ್ಸಾಂ ಕಡೆಯಿಂದ ನಾನು ಹೇಳಿದೆ ನಿಮಗೆ ನದಿ ಇದೆ ಅಂತ, ಆ ನದಿ ಪಕ್ಕದಲ್ಲಿ ಕೂತ್ಕೊಳ್ಳಿ ಬಿಡಿ ಹೋಗಿ ಅಲ್ವಾ, ಅಲ್ಲಿ ಕೂತ್ಕೊಂಡು ಗಡಿ ಕಾಯ್ಲಿ, ಆವಾಗ ಗೊತ್ತಾಗುತ್ತೆ it's a horrible situation you see. ಅಂದರೆ ಈ ರೀತಿ ಸೃಷ್ಟಿ ಮಾಡುವುದೇನಿದೆ ಇದು ಅಪಾಯಕ. ಆದಷ್ಟು ಪರಿಸ್ಥಿತಿಯನ್ನು ತಿಳಿಗೊಳಿಸುವುದಕ್ಕೆ ಯತ್ನ ಮಾಡಬೇಕು. ಮತ್ತು ನಾನು ಮೊದಲಿಂದ ವಾದ ಮಾಡ್ತಾ ಇದ್ದೀನಿ, ಬಾಂಗ್ಲಾದೇಶದ ಒಳಗಡೆ ಚೀನಾ ಮತ್ತು ಪಾಕಿಸ್ತಾನ ಯು ಸಿ ಬರುವ ಅವಕಾಶವನ್ನು ಎಟ್ ಎನಿ ಕಾಸ್ಟ್ ಕೊಡ್ಕೂಡ್ದು. ಬಾಂಗ್ಲಾದೇಶ ಚೀನಾ ಮತ್ತು ಪಾಕಿಸ್ತಾನ ತೆಕ್ಕಿಗೆ ಹೋದರೆ will be in serious trouble, I will tell you. Pakistan ಏನು ಮಾಡುತ್ತೆ ಅಂತಂದರೆ ಯು ಸಿ that full ಉಗ್ರಗಾಮಿಗಳನ್ನು ಕಳಿಸುತ್ತೆ. ಜಮಾಯಿತೆ ಇಸ್ಲಾಮಿ ಅಂತ ಒಂದು ಈ ಧಾರ್ಮಿಕ ಸಂಘಟನೆಗಳ ಹಣಬಳಗಳಷ್ಟು ಅವರು ಹಿಂಸೆಗೆ, ಅದು ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಯಾವುದೇ ಇರಲಿ, ಭಾಳ ಡೇಂಜರಸ್ ಜನ ಅವರು. ಧರ್ಮದ ಹೆಸರತ್ತ ನಮ್ಮದು ಧರ್ಮವೇ ಶ್ರೇಷ್ಠ, ನಾವು ಯಾರನ್ನ ಕೊಂದ್ಬಿಟ್ರೆ ನೇರವಾಗಿ ಸ್ವರ್ಗದಲ್ಲಿ ನಮಗೆ ಅಲ್ಲಿ ಒಂದು ಜಾಗ ಇಟ್ಟಿರ್ತಾರೆ, ಹೋಗೋದು ಸ್ವರ್ಗಕ್ಕೆ ಹೋಗಿ ಇಳ್ಕೊಂಡ್ರೆ ಆಯಿತು, ಅಲ್ಲಿ ಎಲ್ಲ ಅಪ್ಸರಿಯರು ಅವರು ಇವರು ಇರ್ತಾರೆ, ಗುಂಡಿರುತ್ತೆ, ಈ ರೀತಿ ಆಲೋಚನೆ ಮಾಡೋ ಜನ ಮೂರ್ಖರ ಸಂತೆ ಕಣ್ರಿ. ಧರ್ಮ ಅನ್ನೋದು, ರಿಲಿಜನ್ ಅನ್ನೋದು ಅದು ನಮ್ಮ ಬದುಕನ್ನು ಉನ್ನತೀಕರಿಸೋದಕ್ಕಿರೋದು. ಅದೆಲ್ಲ ಒಂದು ಅಸ್ತ್ರ ಆಗಿ ಈ ರೀತಿ ಆಗ್ಕೋತಿದೆ. ಆದ್ದರಿಂದ ಈ ಎಲ್ಲ ಈ ಪರಿಸ್ಥಿತಿಯಲ್ಲಿ ನಾನು ಹೇಳಿದಾಗ ಅಮೇರಿಕಾ ಒಂದು ಕಡೆ ಬಂದು ಅಲ್ಲಿ ಸೇನಾ ನೆಲೆಯನ್ನು ಪ್ರಾರಂಭಿಸೋಕೆ ಸಿದ್ಧ ಆಗ್ತಿದೆ. ಚೀನಾ ಮತ್ತು ಪಾಕಿಸ್ತಾನ, ನಮ್ಮನ್ನು ವಿರೋಧಿಸುವ ರಾಷ್ಟ್ರಗಳು, ಅವರು ಕೂಡ they are ready. So ಅವರು ಈ ಸಿಚುವೇಶನ್ನ ಬಳಸ್ಕೋತಾರೆ. ಆದ್ದರಿಂದ ತಕ್ಷಣ ಮಾಡಬೇಕಾದ್ದು ಅಂದರೆ ಭಾರತದ ಉನ್ನತ ನಿಯೋಗ, ಈಗ ಯಾರೋ ಹೋಗ್ತಿದ್ದಾರಂತೆ ಕಾರ್ಯದರ್ಶಿಗಳು, they will have to speak to Bangladesh. They should tell, ನೀವು ಭಾರತ ಬಿಟ್ಟರೆ ನೀವು ಮುಳುಗೋಗ್ಬಿಡ್ತೀರಿ, ನಿಮ್ಮ ಆರ್ಥಿಕತೆ ಇರೋದು ಭಾರತದಿಂದ ಅಂತ ಅವ್ರು ಹೇಳಬೇಕು. ಅವರು ಧರ್ಮದ ಅಮಲ್ನಲ್ಲಿದ್ದಾರೆ, ಧರ್ಮದ ಅಮಲಿದೆ ಅವರಿಗೆ. ಅದ್ರ ಜೊತೆ ಶೇಖ್ ಹಸೀನಾ ಬಗ್ಗೆ ಇರುವ ಸಿಟ್ಟು, ಭಾರತ ದ್ವೇಷ. ಸೊ ಇನ್ನೊಂದು ಕಡೆ ಈ ಭಾರತದಲ್ಲೆಲ್ಲೋ ಒಂದಾಗ್ತಿದೆ, ಇದಾಗ್ತಿದೆ, ಅಲ್ಲೆಲ್ಲೋ ಮಸೀದಿ ಹೊಡಿತಿದ್ದಾರೆ, ಇನ್ನೇನೋ ಮಾಡ್ತಾರೆ, ಇಂಥ ಪ್ರಚಾರಗಳು ಇನ್ನೊಂದು ಕಡೆ ನಡೀತಿವೆ. ಅದು ಅವ್ರನ್ನ ಹೆಚ್ಚು ಉದ್ರಿಕ್ತರನ್ನಾಗಿ ಮಾಡುತ್ತೆ. Will have to sort it out. ನಾವು ಇದನ್ನು ಮಾಡಬೇಕಾದ್ದು ಶಾಂತಿ ಮಾರ್ಗದ ಮೂಲಕ. ಬರೀ ಹಿಂಸೆ, ಕೇವಲ ಅಜಿತ್ ಡೋವಲ್ ಹೇಳಿದ್ದೆಲ್ಲ ಆಗ್ಬಿಡಲ್ಲ ಜಗತ್ತು. ಅಜಿತ್ ಡೋವಲ್ ಸ್ಪೈ, ಅವನು ಮಹಾರ್ ಸ್ಪೈ, ಪಾಕಿಸ್ತಾನದಲ್ಲಿದ್ದರು, ಈಗ ಹೋಗಿ ಬಾಂಗ್ಲಾದೇಶಕ್ಕೆ ಹೋಗ್ಬಿಟ್ಟು ಸ್ಪೈ ಪುಸ್ತಕ ಅಲ್ಲಿ ಕುತ್ಕೊಬಿಟ್ಟು ಬಾಂಗ್ಲಾ ಎಲ್ಲ ಮುಗಿಸ್ಬಿಟ್ಟು ಒಬ್ಬನೇ, ಅದು ಯಾವುದೋ ಇಂಗ್ಲೀಷ್ ಸಿನಿಮಾ ಬಂದಿತ್ತಲ್ರಿ, ಹಾಗೆ ಎಲ್ಲ ಹೊಡೆದಾಕ್ಬಿಟ್ಟು ಜೀ ಅಂತ ಬಂದು ಇಳಿದು ಬಿಡ್ತಾನೆ. ಈ ರೀತಿ ಯೋಚನೆ ಮಾಡೋ ಮೂರ್ಖತನ ಇದೆ. You should be more diplomatic, because Bharat ವಿರೋಧಿಗಳು ಎಲ್ಲ ಕಡೆ ಇದ್ದಾರೆ. ಅಮೇರಿಕಕ್ಕೂ ಭಾರತ ಬೆಳೆಯುವುದು ಬೇಕಾಗಿಲ್ಲ. ರಷ್ಯಾ ಒಂದು ಬಿಟ್ಟರೆ ಉಳಿದ ಯಾವ ಸ್ನೇಹಿತರು ನಮ್ಗೆ ಉಳ್ಕೊಂಡಿಲ್ಲ ಇವತ್ತು. Will have to think it over. So ನಾವು ಈ ಬಗ್ಗೆ ಆಲೋಚನೆ ಮಾಡಿ ಡಿಪ್ಲೊಮಸಿ ಮೂಲಕ ಇದನ್ನ ಬಗೆಹರಿಸಬೇಕ ಹೊರತು ಬಂದೂಕಿನ ಮೂಲಕ ಅಲ್ಲ. ಈಗ ಏನು 6 ಡ್ರೋನ್ಗಳನ್ನು ತಂದು ನಿಲ್ಲಿಸಲಾಗಿದೆ ಭಾರತ ಗಡಿಯಲ್ಲಿ, ಇನ್ನಷ್ಟು ಡ್ರೋನ್ಗಳು ಬರ್ಬೋದು, ಇನ್ನೊಂದು 6-8 ಕಳಿಸ್ಬೋದು ಡ್ರೋನ್ಗಳನ್ನ. It be serious thing, very very serious. I will tell you, it has an bigger impact. You see, it's a very big, very big impact. So India ಏನಿದೆ, ಆದ್ದರಿಂದ ನಾವು ನಮ್ಮ ರಕ್ಷಣೆಯನ್ನು ಮಾಡ್ಕೋಬೇಕಾಗಿದೆ, ಸ್ಟೇಟ್ಮೆಂಟ್ ಮೂಲಕ ಅಲ್ಲ. ಪ್ಲೀಸ್, ಹೇಳಿಕೆಗಳನ್ನು ಕೊಡುವ ಮೂಲಕ, ಭಾಷಣ ಮಾಡುವ ಮೂಲಕ ನಾವು ದೇಶದ ರಕ್ಷಣೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ. That is not at all possible. So diplomacy ಮೂಲಕ ನಾವು ದೇಶದ ಅಭಿವೃದ್ಧಿ ಆಗಬೇಕು, ಆರ್ಥಿಕತೆ ಎಷ್ಟೋ ಟ್ರಿಲಿಯನ್ನೆಲ್ಲ ಮಾತನಾಡಬೇಕಾದ್ರೆ ಈ ಉದ್ರಿಕ್ತ ವಾತಾವರಣವನ್ನು ಸರಿಪಡಿಸ್ಕೋಬೇಕು. ಚೀನಾ ಜೊತೆ ಸರಿಪಡಿಸ್ಕೋಬೇಕು, ಪಾಕಿಸ್ತಾನ ಜೊತೆ ಸರಿಪಡಿಸ್ಕೋಬೇಕು, ಬಾಂಗ್ಲಾದೇಶದ ಜೊತೆ ಸರಿಪಡಿಸ್ಕೋಬೇಕು, ಮಾಲ್ದೀವ್ಸ್ ಜೊತೆ. ಅದಿಲ್ಲದೇನೆ ನಾವು ದೊಡ್ಡಣ್ಣನಾಗಿ ಬಿಹೇವ್ ಮಾಡ್ತಾ ಹೋದರೆ will be in trouble. ನಾವು ಈ ಸೌತ್ ಈಸ್ಟ್ ಏಷ್ಯಾದಲ್ಲಿ ಎಲ್ಲ ಪ್ರದೇಶದಲ್ಲಿ ನಾವೇ ಪ್ರಬಲರು. ನಮ್ಮಲ್ಲಿ ಇರೋರಿಗೆಲ್ಲ 56 ಇಂಚಿದೆ, ಸಣ್ಣದೇ ಅಲ್ಲ, ಎಲ್ಲರೂ 56 ಇಂಚು, 56 ಇಂಚು, 56 ಇಂಚು. BJPಲಿ ಇರೋರ್ದೆಲ್ಲ 56 ಇಂಚು. ಆದ್ದರಿಂದ ನಾವು ಹೋಗ್ಬಿಟ್ಟು ಇವ್ರು ಯಾರು ಈ ಸ್ಟೇಟ್ಮೆಂಟ್ ಕೊಡೋರು ಇದು ಹೋಗ್ಬಿಟ್ಟು ಗಡಿಯಲ್ಲಿ ಮಾಡಲ್ಲ, ಅಲ್ಲಿ ಯಾರೋ ಮುಗ್ದು ಸೈನಿಕರು ಸಾಯ್ತಾರೆ. So will be more careful. Let us see what will happen. ಇದು ಈ ಬೆಳಗಿನ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ, ಪ್ರೀತಿ ನನಗೆ ಬೇಕೇ ಬೇಕು. ಎಲ್ಲರಿಗೂ ನಮಸ್ಕಾರ.